ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ನಮ್ಮ ಆರ್ ಸಿ ಬಿದವರು S R H ವಿರುದ್ಧ ಎರಡು ನೂರ ಎಂಬತ್ತೇಳರಲ್ಲಿ ಸ್ನೇಹಿತರೆ ನೂರ ಎಪ್ಪತ್ತೇಳು ಅಂತ ಹೇಳ್ಬೋದಾಗಿದೆ. ಮೂವತ್ತೈದು ರನ್ಗಳಿಂದ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಗೆದ್ದು ಬೀಗಿದ್ದಾರೆ. ಯಾವ ರೀತಿಯಾಗಿ ಒಂದು ಗೆದ್ದು ಸೇಡು ತೀರ್ಸ್ಕೊಂಡಿದ್ದಾರೆ ಎಂಬ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಗೆ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಸ್ನೇಹಿತರೆ, ಇವತ್ತು ನಮ್ಮ ಆರ್ ಸಿ ಬಿದವರು ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ. ಮೊದಲ ಬ್ಯಾಟಿಂಗ್ ಆಡ್ತಾರೆ, ನೋಡ್ಬೋದು ನೀವು ಕೂಡ. ಮೊದಲ ಬ್ಯಾಟಿಂಗ್ ನಲ್ಲಿ ಎರಡು ನೂರ ಆರು ರನ್ನು Rajat Patidar ಅವರು ಒಂದು ಅದ್ಭುತವಾದಂತಹ ಪ್ರದರ್ಶ ಪ್ರದರ್ಶನದಿಂದ ನಾವು ಮೇಲಕ್ಕೆ ಹೋಗಿದ್ದೀವಿ ಅಂತ ಹೇಳ್ಬೋದಾಗಿದೆ. ಕೇವಲ ಇಪ್ಪತ್ತೈದು ಶತಕಗಳಲ್ಲಿ ಸಖತ್ ಬ್ಯಾಟಿಂಗ್ ಫಿಫ್ಟಿ ಕೂಡ ಮಾಡಿದ್ರು. ಹಾಗೇನೆ ಬಿಗ್ ಐದು ಸಿಕ್ಸರು, ಎರಡು ಬೌಂಡ್ರಿ ಮುಖಾಂತರ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಆರ್ ಸಿ ಬಿ ತಂಡಕ್ಕೆ ನೆರವಾಗಿದ್ದು ಅವರೇನೆ. ಹಾಗೇನೆ ವಿರಾಟ್ ಕೊಹ್ಲಿ ಕೂಡ ಒಂದು ಐವತ್ತು ರನ್ ಐವತ್ತು ಪ್ಲಸ್ ರನ್ ಮಾಡ್ತಾರೆ, ಅವರು ಕೂಡ ಒಂದು ಫಿಫ್ಟಿ ಬರುತ್ತೆ ಅಂತ ಹೇಳ್ಬೋದಾಗಿದೆ. ಇವರು ಒಂದು ಸ್ವಲ್ಪ ಮಟ್ಟದಾಗಿ ಜಾಸ್ತಿ ಬಾಲ್ ಆಡಿದ್ರು ಆಡಿದ್ರು ಕೂಡ ಆರ್ ಸಿ ಬಿ ತಂಡಕ್ಕೆ ತುಂಬಾ ಹೆಲ್ಪ್ ಆಯಿತು. ಡು ಪ್ಲೆಸಿಸ್ ಅವರು ಇಪ್ಪತ್ತೈದು ಮಾಡ್ತಾರೆ. ಕೊನೆಯಲ್ಲಿ ಗ್ರೀನ್ ಅವರು ಬಂದು ಕೊನೆಯಲ್ಲಿ ಒಂದು ಫಿನಿಶರ್ ಮಾಡ್ತಾರೆ. ಹಾಗಾಗಿ ಮೂವತ್ತೇಳು ರನ್ ಮಾಡ್ತಾರೆ. ಕೇವಲ ಹದಿನೆಂಟು ಹತ್ತೊಂಬತ್ತು ಶತಕಗಳಲ್ಲಿ ಮೂವತ್ತೇಳು ರನ್ ಮಾಡ್ತಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಹೆಲ್ಪ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಎರಡು ನೂರ ಆರು ರನ್ ಮಾಡ್ತಾರೆ ಟೋಟಲ್ ಆಗಿ. ಎಸ್ ಆರ್ ನಾವು ಅನ್ಕೊಂಡಿದ್ವಿ ಎಸ್ ಆರ್ ಎಚ್ ಅವರು ಆರಾಮಾಗಿ ಚೇಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರಿ. ಅದರಲ್ಲಿ ನಮ್ಮ will Jacks ಅವರು ಬಂದು ಮೊದಲನೇ ಓವರ್ನಲ್ಲಿ ಹೆಡ್ ಅವರ ವಿಕೆಟ್ ತೆಗೆಯುವ ಮುಖಾಂತರ ಆರ್ ಸಿ ಬಿ ತಂಡಕ್ಕೆ ನಾವು ಕೂಡ ಬಾಲಿಂಗ್ ಇದ್ದೀವಿ ಅನ್ನುವ ರೀತಿಯಲ್ಲಿ ಒಂದು ಒಂದು ಕಮ್ಬ್ಯಾಕ್ ಆಗ್ತಾರೆ. ಹಾಗೇನೆ ಮತ್ತೆ ಹೆಡ್ ಅವರು ಔಟ್ ಆದ ನಂತರ ಅಭಿಷೇಕ್ ಶರ್ಮಾ ಅವರು ಹದಿಮೂರು ಶತಕಗಳಲ್ಲಿ ಮೂವತ್ತು ರನ್ ಮಾಡಿ ಔಟ್ ಆಗ್ತಾರೆ. ಇವರು ಕೂಡ ಮೂರು ಸಿಕ್ಸರ್ ಹೊಡಿತಾರೆ. ಹಾಗಾಗಿ ಒಂದೇ ಓವರ್ನಲ್ಲಿ ಮೂರು ಸಿಕ್ಸರ್ ಹೊಡೆಯುವ ಮುಖಾಂತರ ಆರ್ ಸಿ ಬಿ ತಂಡಕ್ಕೆ ಇವರೇನು ಒಂದು ಪಂದ್ಯ ಗೆಲ್ತಾರೆ ಅನ್ನುವ ಅಷ್ಟರಲ್ಲಿ ಇವರು ಕೂಡ ವಿಕೆಟ್ ಕಳೆದುಕೊಳ್ತಾರೆ. ಹಾಗಾಗಿ ಇಲ್ಲಿ ಕ್ಲಾಸೆನ್ ಏಳು ರನ್ ಮಾಡ್ತಾರೆ, ಮಕ್ರಮ್ ಏಳು ರನ್ ಮಾಡ್ತಾರೆ. ಕೊನೆಯಲ್ಲಿ ಶಾಬಾಜ್ ಅಹಮದ್ ಅವರು ಪಂದ್ಯ ಸೋಲಿಸಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರು ನಲ್ವತ್ತು ರನ್ ಮಾಡ್ತಾರೆ, ಆದರೆ ಮೂವತ್ತೇಳು ಎಸೆತಗಳನ್ನು ಎದುರಿಸ್ತಾರೆ. ಇವರ ಅದ್ಭುತವಾದ ಪ್ರದರ್ಶನ ಕೂಡ ಆಗಿಲ್ಲ. ಹಾಗಾಗಿ ಅಂದ್ರೆ ಇಲ್ಲಿ ಶಾಬಾಜ್ ಅಹಮದ್ ಅವರಿಂದಾನೇ ಸೋತೀವಿ ಅಂತ ಕೂಡ ಒಂದು ಕೆಲವೊಂದು ಸಂದೇಶಗಳನ್ನು ಕೂಡ ಕೊಡ್ತಾ ಇದ್ದಾರೆ ಆ ಎಸ್ ಆರ್ ಎಚ್. ಯಾಕಂದ್ರೆ ಅವರು ಮೂವತ್ತೇಳು ಎಸೆತಗಳಲ್ಲಿ ಒಂದು ಅಂದ್ರೆ ಎಂಬತ್ತು ಅಥವಾ ಎಪ್ಪತ್ತು ರನ್ ಮಾಡ್ತೀರಿ ಅಂದ್ರೆ ಆರಾಮಾಗಿ ನಾವು ಗೆಲ್ತಿದ್ವಿ ಅಂತ ಕೂಡ ಹೇಳ್ತಾರೆ. ಶಹಬಾಜ್ ಅಹಮದ್ ಅವರು ಒಂದು ಬ್ಯಾಟಿಂಗ್ ನಿಂದ ಸೋತೀವಿ ಅಂತ ಕೂಡ ಹೇಳ್ತಾರೆ. ಹಾಗೇನೆ ಮತ್ತೊಬ್ಬ ಇಲ್ಲಿ ನಮ್ಮ ಆರ್ ಸಿ ಬಿ ಕಡೆಯಿಂದ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಕರ್ಣ್ ಶರ್ಮಾ ಎರಡು ವಿಕೆಟ್ ಪಡಿತಾರೆ, will Jacks ಅವರು ಒಂದು ವಿಕೆಟ್ ಪಡಿತಾರೆ, ಸ್ವಪ್ನಿಲ್ ಅವರು ಕೂಡ ಒಂದು ಅದ್ಭುತವಾದಂಥ ಎರಡು ವಿಕೆಟ್ ಪಡಿತಾರೆ. ಯಾರ್ದಂದ್ರೆ ಇಲ್ಲ ಅದ್ಭುತವಾದಂಥ ಮಕ್ರಮ್ ಅವರು ವಿಕೆಟ್ ಫುಲ್ ಟಾಸ್ ಮಿಸ್ ಮಾಡಿಕೊಂಡು ಎಲ್ ಬಿ ಔಟ್ ಆಗ್ತಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಒಟ್ಟಾರೆಯಾಗಿ ಗೆಲುವಿಗೆ ರೂವಾರಿ ಆಗ್ತಾರೆ. ವಿರಾಟ್ ಕೊಹ್ಲಿ ಅಂತೂ ಕೇಳಬೇಡ ಅಂದ್ರೆ ವಿರಾಟ್ ಕೊಹ್ಲಿ ಒಂದು ಹೊಸ ದಾಖಲೆ ಬರೀತಾರೆ. ಯಾವ ರೀತಿಯಾಗಿ ದಾಖಲೆ ಬರೆದ್ರು ಅಂದ್ರೆ ವಿರಾಟ್ ಕೊಹ್ಲಿ ಅವರು ಒಂದು ಹೊಸ ದಾಖಲೆ ಬರೀತಾರೆ. ಯಾವ ರೀತಿಯಾಗಿ ದಾಖಲೆ ಅಂದ್ರೆ ಸ್ನೇಹಿತರೆ, ನಾಲ್ಕುನೂರು ಪ್ಲಸ್ ಮಾಡುವಂತ ಆಟಗಾರರಲ್ಲಿ ಹತ್ತು ಬಾರಿ ಒಂದು ಪ್ಲಸ್ ಮಾಡಿದ್ದಾರೆ ನಾಲ್ಕುನೂರು. ಹಾಗಾಗಿ ಮೊದಲ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ಒಂಬತ್ತು ಬಾರಿ ನಾಲ್ಕುನೂರು ಪ್ಲಸ್ ಮಾಡಿದಂತ ಸುರೇಶ್ ರೈನಾ ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಒಂಬತ್ತು ಬಾರಿ ಮಾಡಿದಂತ ಮಾಡಿದಂತ ವಾರ್ನರ್ ಅವರು ಇದ್ದಾರೆ. ಈ ರೀತಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಒಂದು ಹೊಸ ದಾಖಲೆ ಬರೆದಿದ್ದಾರೆ. ನಿಮ್ಮ ಪ್ರಕಾರ ನಮ್ಮ ಕೊಹ್ಲಿ ಬಗ್ಗೆ ಏನಂತೀರ ಅಂದ್ರೆ, ಆರೆಂಜ್ ಕ್ಯಾಪ್ ಅಂತೂ ನಮ್ಮ ಆರ್ ಸಿ ಬಿ ಕಡೆಗೆ ಇದೆ. ಹಾಗೇನೆ ಈ ವಿರಾಟ್ ಕೊಹ್ಲಿ ಅವರು ಇಟ್ಕೊಂಡಿದ್ದಾರೆ, ಇವರಿಗೆ ಹಿಂದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಈ ವರ್ಷ ಆರೆಂಜ್ ಕ್ಯಾಪ್ ಯಾರಲ್ಲಿ ಇರುತ್ತೆ? ಹಾಗೇನೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇನ್ನೊಂದು ಓಪನ್ ಅಪ್ ಅಂದ್ರೆ ಕ್ವಾಲಿಫೈ ಯಾವ ರೀತಿ ಆಗ್ತಾರೆ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ.